ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬನ್ನಿ ಈ ನರ್ಸರಿಗೆ ಹೋಗೋಣ. ಈ ನರ್ಸರಿನಲ್ಲಿ ಅಂದರೆ ಬರೀ ಗುಲಾಬಿ ಗಿಡ ಮಾತ್ರ ಇರೋದು, ಬೇರೆ ಹಣ್ಣಿನ ಗಿಡ ಆಗಲಿ, ಶೋ ಗಿಡಗಳಾಗಲಿ, ದಾಸವಾಳ ಗಿಡಗಳಾಗಲಿ ಅಂಥದ್ದು ಯಾವುದೂ ಇಲ್ಲ. ಈ ನರ್ಸರಿನಲ್ಲಿ ಬರೀ ಗುಲಾಬಿ ಗಿಡ ಅಷ್ಟೇ. ಅದರಲ್ಲೂ ಕಲರ್ ಕಲರ್ ಗುಲಾಬಿ ಗಿಡಗಳಿದ್ದಾವೆ. ರೇಟ್ ಎಷ್ಟು ಅಂತ ಅಂದ್ಕೊಂಡ್ರೆ ಆ ರೇಟ್ ಅಂತೂ ತುಂಬಾ ಕಡಿಮೆ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಈ ನರ್ಸರಿಗೆ ಹೋಗಿ ನಿಮಗೆ ಒಳ್ಳೆ ಗುಲಾಬಿ ಹೂವಿನ ಗಿಡಗಳಂತೂ ಸಿಗುತ್ತೆ. ನಾನು ಸುಮಾರು ಗುಲಾಬಿ ಗಿಡಗಳನ್ನ ಈ ನರ್ಸರಿಯಿಂದನೇ ತೊಗೊಂಬಂದು ಹಾಕ್ಕೊಂಡಿರೋದು. ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಇವಾಗ. ಅದು ನಾನು ತೊಗೊಂಬಂದಾಗ ಸಣ್ಣ ಸಸಿ, ಆ ಸಣ್ಣ ಸಸಿನೇ ನಾನು ಇವತ್ತು ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಗಿಡಗಳೆಲ್ಲ ಆಗಿದೆ. ಅದರಲ್ಲೂ ರೇಟ್ ಎಷ್ಟು ಅಂತ ಅಂದ್ಕೊಂಡ್ರಿ ಗೊತ್ತಾ? ಬರೀ ಇಪ್ಪತ್ತೈದು ರೂಪಾಯಿ. ಫಸ್ಟಿಗೆ ಒಂದು ಸತಿ ಸುಮಾರು ವರ್ಷದ ಹಿಂದೆ ಇಪ್ಪತ್ತು ರೂಪಾಯಿ ಇತ್ತು, ಇವಾಗ ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಷ್ಟೇ ಅವರು. ಅಲ್ಲೂ ತುಂಬ ಜನ ತೊಗೊಳಕ್ಕೆ ಅಂತ ಬಂದಿದ್ದರು. ಅಂದರೆ ಅಲ್ಲಿ ನರ್ಸರಿ ಓನರ್ ಯಾರೂ ಇರಲಿಲ್ಲ, ನಾನು ಅಲ್ಲಿದ್ದೆ. ಅವಾಗ ಅವ್ರು ಕೇಳ್ತಾಯಿದ್ರು ಎಷ್ಟು ಏನು ಅಂತವು. ಅವಾಗ ನಾನು ಹೇಳಿದೆ ಇಪ್ಪತ್ತೈದು ರೂಪಾಯಿ ಅಂತ. ಅವರೇ ಶಾಕ್ ಆದರು, ಇಪ್ಪತ್ತೈದು ರೂಪಾಯಿನಾ ಅಂತ ತುಂಬಾ ಅವರು ಶಾಕ್ ಆದರು. ಹಾಗಾಗಿ ಅವರು ಸ್ವಲ್ಪ ಸುಮಾರು ಗಿಡಗಳೆಲ್ಲ ತಗೊತಾ ಇದ್ರು. ಈ ಬೇರೆ ಲೋಕಲ್ ನರ್ಸರಿಯವರೆಲ್ಲ ಏನು ಮಾಡ್ತಾರೆ ಅಂದರೆ ಈ ಥರ ಇಲ್ಲಿಂದನೇ ಗಿಡಗಳನ್ನೆಲ್ಲ ತಗೊಂಡೋಗಿ ಇದೇ ಗಿಡಗಳಿಗೆ ನಮಗೆ ಐವತ್ತು ರೂಪಾಯಿ, ನೂರು ರೂಪಾಯಿ ಈ ಥರ ಎಲ್ಲ ಹೇಳ್ತಾರೆ. ನಿಮಗೆ ಯಾರಿಗಾದರೂ ಜಾಸ್ತಿ ನೀವು ಗುಲಾಬಿ ಗಿಡಗಳನ್ನೆಲ್ಲ ಪರ್ಚೇಸ್ ಮಾಡೋದಿತ್ತು ಅಂದರೆ ಈ ನರ್ಸರಿಗೆ ಹೋಗಿ. ತುಂಬ ಚೆನ್ನಾಗಿದೆ ಗಿಡಗಳು, ಹೆಲ್ದಿಯಾಗೂ ಇದ್ದಾವೆ. ಅದರಲ್ಲೂ ಕಲ್ಲರ್ ಕಲ್ಲರು, ಇಂಥ ಕಲ್ಲರ್ ಇಲ್ಲ ಅನ್ನೋಂಗಿಲ್ಲ ಈ ನರ್ಸರಿನಲ್ಲಿ. ಬಟನ್ ರೋಸ್ ಆಗಿರ್ಬೋದು, ಮತ್ತು ದೊಡ್ಡ ದೊಡ್ಡ ರೋಸ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಿಗುತ್ತೆ ಈ ನರ್ಸರಿನಲ್ಲಿ. ಅಂದರೆ ಈ ನರ್ಸರಿಲಿ ಬೇರೆ ಯಾವುದೇ ರೀತಿ ಹೂವಿನ ಗಿಡ ಎಲ್ಲ ಬೆಳೆಸೋದಿಲ್ಲ. ಅಂದರೆ ಗುಲಾಬಿ ಒಂದು ಬಿಟ್ಟು ಇನ್ಯಾವ ಗಿಡನೂ ಇವ್ರು ಹಾಕೋದಿಲ್ಲ. ಹಾಗಾಗಿ ನಾನು ಹೆಚ್ಚಾಗಿ ಇದೇ ನರ್ಸರಿನಲ್ಲೇ ನಾನು ಗುಲಾಬಿ ಗಿಡಗಳನ್ನೆಲ್ಲ ತಗೊಬರೋದು. ಈಗ ಅದೇ ನಾವು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು ಒಂದು ಗಿಡ ತೊಗೊಂಬರೋ ಬದಲು ಇಲ್ಲಿ ಐವತ್ತು ರೂಪಾಯಿಗೆ ಎರಡು ಗಿಡ ಸಿಗುತ್ತೆ, ನೂರು ರೂಪಾಯಿಗೆ ನಾಲ್ಕು ಗಿಡ ಸಿಗುತ್ತೆ. ಈ ಥರ ಇರೋವಾಗ ನಾವು ತಗೋಬೇಕೇ ಹೊರತು ಜಾಸ್ತಿ ಎಲ್ಲ ಕೊಟ್ಟು ತಗೊಳಕ್ಕೆಲ್ಲ ಹೋಗ್ಬಾರ್ದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಗಿಡಗಳು, ಹೆಲ್ದಿಯಾಗೂ ಇದ್ದಾವೆ. ಅಂದರೆ ಫಸ್ಟ್ ಒಂದು ಸೈಡಲ್ಲಿ ಇಟ್ಟಿದ್ರು, ಅದೆಲ್ಲ ಖಾಲಿಯಾಗಿದೆ. ಏನು ಫಸ್ಟಿಗೆ ಒಂದು ಸತಿ ಹೋದಾಗ ಇದಿನ್ನೂ ಚಿಕ್ಕ ಚಿಕ್ಕದು ಕಟಿಂಗ್ ಹಾಕಿದ್ರು, ಒಂದೋ ಎರಡೋ ಎಲೆ ಬಂದಿತ್ತು. ಈ ಸರಿ ಹೋದಾಗ ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ಮತ್ತು ಮೊಗ್ಗುನೂ ಸಹ ಆಗಿದ್ದಾವೆ. ನಾನು ಅವ್ರ ಹತ್ರ, ನರ್ಸರಿ ಓನರ್ ಹತ್ರ ಕೇಳಿದೆ, ಇನ್ನೂ ಸ್ವಲ್ಪ ಕಮ್ಮಿ ಮಾಡಿಕೊಡಿ ಅಂದಿದ್ದಕ್ಕೆ ಅವರು, ಮೇಡಮ್ ನಾವು ಕಡಿಮೆ ಹೇಳಿರೋದೇ ಕಡಿಮೆ, ಅದರಲ್ಲೂ ನೀವು ಇನ್ನೂ ಕಡಿಮೆ ಕೇಳ್ತೀರಾ ಅಂತ ಅಂದರು. ಆದರೆ ಇಪ್ಪತ್ತೈದು ರೂಪಾಯಿಗೆ ಯಾರು ಕೊಡ್ತಾರೆ ಹೇಳಿ ಗುಲಾಬಿ ಗಿಡಗಳನ್ನ ಅಂತಲೂ ಅಂತ ಇದ್ರು. ನಾವು ಸರಿ ಅಂತ ಅಂದ್ಬಿಟ್ಟು ತೊಗೊಂಬಂದ್ವಿ. ನೋಡಿ ಅಲ್ಲಿ ಸುಮಾರು ಜನನೂ ತಗೊತಾ ಇದ್ದಾರೆ. ಅದರಲ್ಲೂ ಇಪ್ಪತ್ತೈದು ರೂಪಾಯಿ ಕಡಿಮೆ ಅಲ್ವಾ, ಹಂಗಾಗಿ ತುಂಬ ಜನ ಬಂದು ತಗೊಂಡೋಗ್ತಾರೆ. ಬೇರೆ ಕಡೆ ಎಲ್ಲ ನೂರು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ತಗೊಳ್ಳೋ ಬದಲು ಈ ಥರ ಕಡಿಮೆ ಇರೋತ್ತಲ್ಲೇ ತಗೊಳ್ಳೋದೇ ಬೆಸ್ಟ್ ಅಲ್ವಾ, ಹಂಗಾಗಿ ತುಂಬ ಜನ ಬಂದು ತಗೊಂಡೋಗ್ತಾರೆ. ಅದು ಇದು ದೊಡ್ಡಾಲದ ಮರದಲ್ಲಿ ಇರುವಂಥದ್ದು ಇದು ನರ್ಸರಿ. ಅದು ಮೇನ್ ರೋಡಲ್ಲೇ ಇದೆ. ಈ ನರ್ಸರಿಗೆ ಹೆಸರೇನು ಇಟ್ಟಿಲ್ಲ ಅವರು, ಅಂದರೆ ಮೇನ್ ರೋಡಲ್ಲೇ ಇದೆ, ನೀವು ಆರಾಮಾಗಿ ತಗೋಬೋದು. ಇನ್ನು ನಾವು ದೊಡ್ಡಾಲದ ಮರಕ್ಕೆ ಹೋಗೋಕ್ಕಿಂತ ಮುಂಚೆನೇ, ಅಂದರೆ ದೊಡ್ಡಾಲದ ಮರ ಅಂತಲೇ ಊರಿರೋದು, ಅಲ್ಲಿ ದೊಡ್ಡದು ಆಲದ ಮರ ಇದೆ ನೋಡಿ. ಬಸ್ಸೆಲ್ಲ ನಿಲ್ಸೋದೇ ದೊಡ್ಡ ಆಲದ ಮರದ ಹತ್ರನೇ ಸ್ಟಾಪ್ ಇರೋದು. ನೀವು ಅಲ್ಲಿ ದೊಡ್ಡಾಲದ ಮರದ ಹತ್ರ ಬಸ್ ಸ್ಟ್ಯಾಂಡಿಗೆ ಹೋಗೋಕ್ಕಿಂತ ಮುಂಚೆನೇ ಸಿಗುತ್ತೆ ಈ ನರ್ಸರಿ. ಅಂದರೆ ಫುಲ್ಲು ಲೈನಿಗಿದ್ದಾವೆ ನರ್ಸರಿಗಳು. ನೀವು ಯಾವ ನರ್ಸರಿಗೆ ಬೇಕಾದ್ರೂ ಹೋಗಿ ತಗೋಬೋದು ಗಿಡಗಳನ್ನ. ಅಂದರೆ ಗುಲಾಬಿ ಗಿಡ ಸಿಗೋದು ಈ ನರ್ಸರಿನಲ್ಲಿ ಮಾತ್ರ. ಅಂದರೆ ಇಪ್ಪತ್ತೈದು ರೂಪಾಯಿಗೆ ಮಾತ್ರ ಈ ನರ್ಸರಿನಲ್ಲಿ ಸಿಗೋದು. ಬೇರೆ ಕಡೆ ಎಲ್ಲ ರೇಟೇನೆ ಐವತ್ತು ರೂಪಾಯಿ ಈ ಥರ ಇರುತ್ತೆ. ಅಂದರೆ ಒಂದೊಂದು ನರ್ಸರಿನಲ್ಲಿ ಒಂದೊಂದು ಥರ ಇರುತ್ತೆ, ನೋಡಿ ತಗೊಳ್ಳಿ. ಈ ರ ಈ ನರ್ಸರಿಗೆ ಹೋದರೆ ನಿಮಗೆ ಬರೀ ಇಪ್ಪತ್ತೈದು ರೂಪಾಯಿ ಅಷ್ಟೇ. ಈ ದಪ್ಪ ದಪ್ಪ ಗುಲಾಬಿ ಹೂವೆಲ್ಲ ಬಿಡುತ್ತೆ ನೋಡಿ, ಆ ಥರದ್ದು, ಮತ್ತು ಚಿಕ್ಕ ಚಿಕ್ಕದು ಬಟನ್ ರೋಸು ಇಂಥದ್ದೆಲ್ಲ ಇದೆ. ಇಂಥ ರೋಸ್ ಇಲ್ಲ ಅನ್ನೋಂಗೆ ಇಲ್ಲ ಈ ನರ್ಸರಿನಲ್ಲಿ, ಅಷ್ಟು ಚೆನ್ನಾಗಿದ್ದಾವೆ. ಈ ಲೋಕಲ್ ನರ್ಸರಿಯವರೆಲ್ಲ ಹೆಚ್ಚಾಗಿ ತಗೊಂಡೋಗೋದು ಇಲ್ಲಿಂದನೇ. ಒಂದು ದಾಸವಾಳ ಗಿಡ ಆಗಿರ್ಬೋದು, ಪ್ರತಿಯೊಂದು ಗಿಡನೂ ಅವರು ನರ್ ದೊಡ್ಡಾಲದ ಮರದಿಂದನೇ ತಗೊಂಡೋಗೋವಂಥದ್ದು. ಇಲ್ಲೂ ಅಷ್ಟೇ, ಅಲ್ಲಿ ಟೆಂಪೋಗಳೆಲ್ಲನೂ ಸಹ ನಿಂತಿದ್ದು. ಅಲ್ಲಿ ತುಂಬ ಇಲ್ಲಿ ಸ್ಟ್ಯಾಂಡನ್ನು ಸಹ ಇಟ್ಟಿದ್ದಾರೆ. ನಾನು ವಾಯ್ಸ್ ಕೊಡೋದಿಲ್ಲ, ನೀವೇ ಕೇಳಿಸ್ಕೊಳ್ಳಿ ರೇಟು.
ಇದು ಸಾವಿರದ ನಾನ್ನೂರಂತೆ, ಆರ್ನೂರ ಅಲ್ಲ, ಆರ್ನೂರ ಇದು.
ಸಾವಿರದ ಆರುನೂರು. ಅದೊಂದು ಚಿಕ್ಕದದು.
ಆ, ಇದು
ಸಾವಿರದ ನಾನ್ನೂರು ಅದು.
ಇದು ಸಾವಿರದ ನಾನ್ನೂರು ಅದು.
ಅದು ಮೂರು ಸಾವಿರದ ಎಂಟುನೂರು.
ಹ್ಞೂ, ಸ್ಟ್ಯಾಂಡ್ ಗಿಡಗಳಿಡವು.
ಸೈಕಲ್ ಎಷ್ಟು? ಸಾವಿರದ ಎಂಟುನೂರು.
ಕೇಳಿಸ್ಕೊಂಡ್ರ ಅವರು ರೇಟೆಲ್ಲ ಎಷ್ಟು ಹೇಳಿದ್ರು ಅಂತ? ಇವರು ತಗೊಂಡು ಬಂದು ಮಾರ್ತಾ ಇರೋದು ಇಲ್ಲಿ. ಅಂದರೆ ನಾನು ಒಂದು ಹೋಲ್ಸೇಲ್ ಅಂಗಡಿದೊಂದು ವಿಡಿಯೋ ಹಾಕಿದ್ದೆ ನೋಡಿ, ಅಲ್ಲೆಲ್ಲ ತುಂಬ ಕಡಿಮೆ ಸಿಗುತ್ತೆ. ಇಲ್ಲಿ ಅಂದರೆ ಅವರು ಅಲ್ಲಿಂದ ತಗೊಂಬಂದು ಇಲ್ಲಿ ಮಾರ್ತಾ ಇರೋದಲ್ಲ, ಹಂಗಾಗಿ ಅವರು ಇಷ್ಟೊಂದು ರೇಟ್ ಹೇಳ್ತಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.